Hi my dear viewers, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Nishi cooking and vlog. ನಾವು ಹೆಲ್ತಿಯಾಗಿ ಹೇಗೆ ರಾಗಿ ದೋಸೆನ ನೋ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಹೆಸರು ಕಾಳು, ಉದ್ದಿನಬೇಳೆ, ಹೆಸರು ಬೇಳೆ, ಮೆಂತ್ಯ, ಕಡಲೆಬೇಳೆ ಎಲ್ಲನೂ ನಾನು ಸೋಕ್ ಮಾಡಿ ನೈಟ್ ಸೋಕ್ ಮಾಡಿದ್ದೆ. ಮಾರ್ನಿಂಗ್ ಅದನ್ನು ನೀಟಾಗಿ ವಾಶ್ ಮಾಡಿ ಬಸ್ತಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಕಾಣ್ತಾ ಇದೆ ಅಲ್ಲ, ಮೆಂತ್ಯ, ಹೆಸರುಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಕಡ್ ಹೆಸರು ಕಾಳು ಎಲ್ಲನೂ ನಾನು ಈಗ ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದು ತುಂಬಾ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್. ಯಾರು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅವರು ಡೈಲಿ ಒಂದೊಂದು ಹೆಲ್ತಿ ರೆಸಿಪಿನ ಮಾಡ್ಕೋಬೇಕು ಅಂದರೆ ಈ ಥರ ಒಳ್ಳೆ ಒಳ್ಳೆ ರಾಗಿನ ಯೂಸ್ ಮಾಡಿಕೊಂಡು ಯೂಸ್ ಆಗೋ ಅಂಥದ್ದನ್ನ ನಾವು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು. ನೋಡಿ ಇಲ್ಲಿ ನಾನು ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೂ ಸಹ ತುಂಬಾ ಒಳ್ಳೆಯದು. ನಾವಿಲ್ಲಿ ಎಲ್ಲ ಥರದ ಬೇಳೆನೂ ಆ್ಯಡ್ ಮಾಡಿದ್ದೀವಿ. ತುಂಬ ಪ್ರೋಟೀನ್ ರಿಚ್ ಆಗಿರುತ್ತೆ. ರಾಗಿಲೂ ಸಹ ತುಂಬಾ ಪ್ರೋಟೀನ್ ಇರುತ್ತೆ. ನೋಡಿ ನಾನಿಲ್ಲಿ ಆ ಪೇಸ್ಟ್ ಮಾಡ್ಕೊಂಡಿರೋ ಹಿಟ್ಟಿಗೆ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಹೊಸ ರಾಗಿ ಹಿಟ್ಟು, ಆಗಿನ ಆ ಸೀಸನಲ್ಲಿ ಬರುತ್ತಲ್ಲ ಆ ರಾಗಿನ ಮಾಡ್ಕೊಂಡಿರ್ತೀವಲ್ಲ ಅದು ನೋಡಿ ತುಂಬಾ ಕೆಂಪೆ ಕೆಂಪಾಗಿದೆ. ನಾನು ಆ ಪೇಸ್ಟ್ ಮಾಡಿದ್ದಕ್ಕೆ ಒಂದು ಬೌಲ್ ರಾಗಿ ಹಿಟ್ಟನ್ನ ಆ್ಯಡ್ ಮಾಡಿ ಅದನ್ನು ಮಿಕ್ಸಿ ಜಾರ್ ಇರುತ್ತಲ್ಲ ಅದನ್ನು ನೀಟಾಗಿ ವಾಶ್ ಮಾಡಿ ತೊಳೆದು ಇಲ್ಲಿ ಸಾಲ್ಟನ್ನ ಆ್ಯಡ್ ಮಾಡಿಕೊಂಡೆ. ಅಷ್ಟು ಫಸ್ಟು ನೋಡ್ಕೊಳ್ಳೋಣ ಕ್ವಾಂಟಿಟಿ ಎಷ್ಟು ಗಟ್ಟಿಯಾಗಿದೆಯಾ ತೆಳುಗಾಗಿದೆಯಾ ಅಂತ. ಫಸ್ಟು ನೀಟಾಗಿ ಸೌಟಲ್ಲಿ ತಿರ್ಕೊಳ್ಳೋಣ, ತಿರ್ಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ಇದು ವೆಯ್ಟ್ ಲಾಸ್ ಮಾಡೋರ್ಗೂ ತುಂಬಾ ಒಳ್ಳೆಯದು. ಮಕ್ಕಳ ಪ್ರೋಟೀನ್ ಎಲ್ಲ ರಿಚಾಗಿರಬೇಕು, ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೇಕು ಮಕ್ಕಳಿಗೆ ಮತ್ತು ಮನೆಯವ್ರಿಗೆಲ್ಲ ಅಂದರೆ ಇದು ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಫ್ರೆಂಡ್ಸ್. ನೋಡಿ ನಾನು ನೀಟಾಗಿ ಬಬಲೆಲ್ಲ ಹೋಗಂಗೆ, ಅಂದರೆ ಗುಳ್ಗುಳ್ಳೆ ಬರಬಾರ್ದು, ನೀಟಾಗಿ ಎಲ್ಲ ಹಿಟ್ಟು ಹೊಂದ್ಕೊಳ್ಳೋ ಹಾಗೆ, ರಾಗಿ ಕಾಣಬಾರ್ದು. ರಾಗಿ ಹಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಚೂರು ಬಬಲ್ ಬರ್ದಂಗೆ ನೀಟಾಗಿ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹ್ಯಾಂಡ್ ಮಾಡ್ಕೊಳ್ಳೋಣ. ನೋಡಿ ನಾವು ದೋಸೆ ಮಾಡುವಂಥ ಕನ್ಸಿಸ್ಟೆಂಟಿಗೆ ಬಂದರೆ ಸಾಕು. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ವಿಡಿಯೋ ನೋಡ್ಬೋದು. ನಾನು ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡೆ, ಗಟ್ಟಿ ಅನ್ನಿಸ್ತಿತ್ತು ಕನ್ಸಿಸ್ಟೆನ್ಸಿ. ನಾವು ಬ್ಯಾಟಲ್ ರಾಗಿ ದೋಸೆ ಅಂದರೆ ಮಾಮೂಲಿ ದೋಸೆ ಎಲ್ಲ ಮಾಡ್ತೀವಲ್ಲ ಅದೇ ಥರ ಬ್ಯಾಟಲ್ಲಿದ್ದರೆ ಸಾಕು. ರಾಗಿ ಅಲ್ವಾ ಸ್ವಲ್ಪ ನೀರು ಹಾಕಿ ಎಳ್ಕೊತಾ ಇರುತ್ತೆ, ನಾವು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ನನಗೆ ಬ್ಯಾಟಲ್ ಸರಿ ಹೋಯಿತು ಅನಿಸ್ತು. ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ, ಗಟ್ಟಿ ಅನ್ನಿಸ್ತಾ ಇತ್ತು. ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ನೀಟಾಗಿ ಒಂದೊಳ್ಳೆ ಮಿಕ್ಸ್ ಮಾಡಿಕೊಂಡು ಇಟ್ಟಿದ್ದೀನಿ. ನಾನು ಈಗ ಇಟ್ಬಿಟ್ಟು ಚಟ್ನಿಗೆ ರೆಡಿ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಹಿಟ್ಟು ನೆಂದು ನಾವು ದೋಸೆ ಮಾಡೋಕ್ಕೆ ಸರಿ ಆಗುತ್ತೆ. ನಾನಿಲ್ಲಿ ಕೊಕೊನೆಟ್ ಅಂದರೆ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲ್ ಹುರುಳಿ ಕಾಳು ತೊಗೊಂಡಿದ್ದೀನಿ, ಮತ್ತು ಜೀರಿಗೆ, ಮೆಣಸು ಒಂದು ನಾಲ್ಕು ಕಾಳು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರಿಬೇವು ಸೊಪ್ಪು, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಹುರುಳಿಕಾಳು ಚಟ್ನಿ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಪ್ಪ ಅಂದರೆ ವೆಯ್ಟ್ ಲಾಸ್ ಮಾಡೋರು ತುಂಬ ಫೈಬರ್ ತಿನ್ ತಿಂತೀವಿ ಮತ್ತು ಪ್ರೋಟೀನ್ನ ತಿಂತೀವಿ, ಆದರೆ ಇದು ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು.
ಫೈಬರ್ ಕಂಟೆಂಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಉದ್ <coughs> ಸಾರಿ ಹುರುಳಿಕಾಳನ್ನು ಹುರ್ಕೊಳ್ತೀನಿ ನೀಟಾಗಿ. ಅಂದರೆ ಸುತ್ತಲೂ ಸಹ ಫ್ರೈ ಆಗಿರಬೇಕು, ಕಾಳು ಚಟಪಟ ಅಂತ ಸಿಡಿಬೇಕು ಸುತ್ತ ನೀಟಾಗಿ. ಅದು ಏನಂತಾರೆ, ಹುರ್ದು ಹುರಿದಾಗಾದ್ರೂ ಮೇಲ್ಗಡೆ ಎಲ್ಲ ಕಾಣುತ್ತಲ್ಲ ಸುಟ್ಟ ಹಾಗೆ, ಆ ಥರ ನೀಟಾಗಿ ಹುರ್ಕೋಬೇಕು. ನೋಡಿ, ಕಾಳು ಈ ಥರ ಹುರ್ಕೊಂಡು ನಾನು ಇಲ್ಲಿ ಮಿನಿಮಮ್ ಫಿಫ್ಟೀನ್ ಮಿನಿಟ್ಸ್ ಎಬೋ ಹುರ್ಕೊಂಡಿದ್ದೀನಿ. ನಾನು ವೀಡಿಯೋನ ಸ್ಕಿಪ್ ಮಾಡಿದ್ದೀನಿ. ತುಂಬ ಹೊತ್ತು ನೀಟಾಗಿ ಒಂದು ಸ್ಲಿಮ್ಮಲ್ಲಿಟ್ಟು ನೀಟಾಗಿ ಹುರ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಚಟಪಟ ಅಂತ ಇದೆ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸುತ್ತ ಕೆಂಪ ಕೆಂಪಾಗಿದೆ, ಅಷ್ಟು ಹುರ್ಕೊಳ್ಳಿ. ಇದನ್ನು ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ನಾನು ಸಹ ಇವಾಗ ಜಾಸ್ತಿ ಯೂಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನೋಡಿ, ಕರಿಬೇವನ್ನ ಹಾಕ್ಕೊಂಡೆ. ಇಲ್ಲಿ ಒಂದು ಹದಿನೈದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಚಟ್ನಿಗೆ ಒಣಮೆಣ್ಸಿನ್ಕಾಯಿನೂ ಹಾಕಬೇಕು, ಹಸಿಮೆಣ್ಸಿನ್ಕಾಯಿನೂ ಹಾಕಬೇಕು. ಟೇಸ್ಟ್ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೂ ಸಹ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೂ ಸಹ ಚೆನ್ನಾಗಿರುತ್ತೆ. ಅದರಿಂದ ಎರಡು ಒಣಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡಿದ್ದೀನಿ, ಹಸಿಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡಿದ್ದೀನಿ. ಕರಿಬೇವು ಹಾಕೋದ್ರಿಂದ ತುಂಬಾ ಘಮ ಘಮ ಅಂತ ಇರುತ್ತೆ ಚಟ್ನಿ, ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು. ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಗಂಟಲು ಜಾಸ್ತಿ ವಾಯ್ಸ್ ಬರ್ತಾಯಿಲ್ಲ. ರಜೆ ಇರೋದ್ರಿಂದ ಊರು ಎಲ್ಲ ಹೋಗಿ ಬಂದು ಗಂಟಲು ಹೋಗಿ ಒಂದು ಸ್ವಲ್ಪ ಹಾಳಾಗಿದೆ, ವಾಯ್ಸ್ ನಿಧಾನ ಬರ್ತಾಯಿದೆ. So please sorry. ನೋಡಿ, ನಾನು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ. ಈಗ ಅದನ್ನು ಹಾಕ್ಕೊಂಡೆ. ಇವಾಗ ನೀಟಾಗಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಹುರ್ಕೊಂಡಿದ್ನಲ್ಲ, ಅದನ್ನು ಹುರುಳಿಕಾಳು ಹುರ್ಕೊಂಡಿದ್ದೆ ಜಾರಿಗೆನೆ, ಅದನ್ನು ಹಾಕ್ಕೊಂಡೆ. ಇವಾಗ ನೋಡಿ, ಕೊಕೊನಟ್ ಆ್ಯಡ್ ಮಾಡ್ತಾಯಿದ್ದೀನಿ, ಕಾಯಿ ತುರಿನ ಆ್ಯಡ್ ಮಾಡಿಕೊಂಡೆ. ಮತ್ತು ಇವಾಗ ಜೀರಿಗೆ ಮತ್ತು ಒಂದು ಐದು ಕಾಳು ಮೆಣಸನ್ನು ಆ್ಯಡ್ ಮಾಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ, ನಿಮಗೆ ಅರ್ಥ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹುಣಸೆಹಣ್ಣು ಆ್ಯಡ್ ಮಾಡಿಕೊಂಡೆ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಚಟ್ನಿಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹುಣಸೆಹಣ್ಣು ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನಿವಾಗ ಕೊಕೊನಟ್ ಅಂದರೆ ಕೊಕೊನಟ್ ಆ್ಯಡ್ ಮಾಡಿದ್ದೀನಿ, ಮತ್ತು ಕೊತ್ತಂಬರಿನೂ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಸ್ಪೂನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು ಸಣ್ಣದಾಗಿ, ತರ್ತರಿಯಾಗಿ ರುಬ್ಕೋಬಾರ್ದು, ನುಣ್ಣಗೆ ಪೇಸ್ಟ್ ಆಗಿರಬೇಕು. ಈ ದೋಸೆ ಅಂತೂ ತುಂಬಾ ರುಚಿಯಾಗಿರುತ್ತೆ, ಮೆತ್ತಗಿರುತ್ತೆ, ತುಂಬಾ ಸಾಫ್ಟಿ ಆಗಿರುತ್ತೆ. ಮೆಂತ್ಯ ಹಾಕಿರೋದ್ರಿಂದ ಗರಿಗರಿಯಾಗೂ ಇರುತ್ತೆ, ಬೇಳೆಗಳನ್ನ ಹಾಕಿರೋದ್ರಿಂದ ಸಾಫ್ಟಾಗಿರುತ್ತೆ. ನಾನು ಒಂದು ಬೌಲ್ ಮಾತ್ರ ಹಾಕಿದ್ದೆ, ಟಿಫನ್ಗೋಸ್ಕರ ಮಾಡ್ಕೊಂಡಿದ್ದೀನಿ. ಚಟ್ನಿ ಮಿಕ್ಕಿದ್ರೆ ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೋಬೋದು ಮಧ್ಯಾಹ್ನಕ್ಕೆ ಅಂತ ಅದೇ ಥರ ಮಾಡಿಕೊಂಡೆ. ಸ್ವಲ್ಪನೇ ಮಾಡಿಕೊಂಡೆ, ಬ್ರೇಕ್ಫಾಸ್ಟ್ ಮಾತ್ರ ಮಾಡ್ಕೊಂಡಿದ್ದೀನಿ. ನೀವು ನೈಟ್ ಟೈಮಲ್ಲೂ ಸಹ ಟ್ರೈ ಮಾಡ್ಬೋದು ಈ ರೆಸಿಪಿನ. ಮುದ್ದೆನೇ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಹೊಸ ಹೊಸ ರಾಗಿನ ಯೂಸ್ ಮಾಡ್ಕೊಂಡು ಈ ಥರ ರೊಟ್ಟಿಗಳನ್ನ ಮಾಡ್ಕೋಬೋದು, ದೋಸೆನ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ರಾಗಿ ದೋಸೆಗೆ ಕಾಯಿ ಚಟ್ನಿಗಿಂತ ಈ ಥರ ಚಟ್ನಿಯನ್ನು ಮಾಡಿಕೊಂಡೆ, ಹುರುಳಿಕಾಳು ಚಟ್ನಿನ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ವೆಯ್ಟ್ ಲಾಸ್ನ ಬೇಗನೆ ಕಮ್ಮಿ ಮಾಡ್ಕೋಬೋದು. ನಾನು ಚಟ್ನಿ ರೆಡಿ ಆದಮೇಲೆ ಒಲೆ ಮೇಲೆ ತವಾನ ಇಟ್ಟಿದ್ದೀನಿ. ನೋಡಿ, ರಾಗಿ ಬ್ಯಾಟರ್ ಕರೆಕ್ಟಾಗಿದೆ, ಫ್ಲಫಿ ಫ್ಲಫಿ ಆಗಿ ಬಂದಿದೆ. ನೋಡಿ, ಕಾಳುಗಳನ್ನೆಲ್ಲ ಹಾಕಿರೋದ್ರಿಂದ ನಾನು ಈ ಥರ ಮಾಡಿ ಒಂದು ಟೂ ಅವರ್ಸ್ ಇಟ್ಟಿದ್ದೆ. ಮನೆ ಕೆಲಸ ಮಾಡಿಕೊಂಡು ಚಟ್ನಿ ಎಲ್ಲ ರೆಡಿ ಮಾಡುವಷ್ಟೊತ್ತಿಗೆ ಟೂ ಅವರ್ಸ್ ಆಗಿತ್ತು. ನೋಡಿ, ಟೂ ಅವರ್ಸ್ ಎಲ್ಲ ಸೋಕ್ ಮಾಡಿದ್ದೆ. ನೋಡಿ, ಕರೆಕ್ಟಾಗಿ ಟೂ ಅವರ್ಸ್ ಆದಮೇಲೆ ಒಂದೇ ಒಂದು ಸೌಟ್ ಹಾಕಿದ್ದೀನಿ. ನೋಡಿ, ರಾಗಿ ಹಿಟ್ಟನ್ನ ಎಷ್ಟು ಚೆನ್ನಾಗಿ ಅಗಲವಾಗಿ ಮಾಡ್ಕೋಬೋದು. ನಾರ್ಮಲ್ ದೋಸೆ ಮಾಡ್ಕೋತೀವಲ್ಲ ಅದೇ ಥರ ಇರುತ್ತೆ. ನಿಜ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮಾಮೂಲಿ ನಾರ್ಮಲ್ ಅಕ್ಕಿ ದೋಸೆಗಿಂತನೂ ತುಂಬಾ ರುಚಿಯಾಗಿರುತ್ತೆ. ನಾವು ನಿಜವಾಗ್ಲೂ ಅಕ್ಕಿನ ಬಿಡ್ತಾ ಇದ್ದೀವಿ, ಅನ್ನ ಕಮ್ಮಿ ಮಾಡಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಈ ಥರ ರುಚಿಯಾದ ರಾಗಿ ಹಿಟ್ಟನ್ನ ಯೂಸ್ ಮಾಡ್ಕೊಂಡು ಈ ಥರ ದೋಸೆ ಮಾಡಿಕೊಂಡ್ರೆ ತುಂಬಾ ಹೆಲ್ತಿಯಾಗಿರುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋಕ್ಕೂ ತುಂಬಾ ಈಸಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹಿಟ್ಟು ಬೆಂದಿದೆ. ನಾನು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ನನಗೆ ನಾನು ವಿತೌಟ್ ಆಯಿಲ್ ಮಾಡಿಕೊಂಡೆ, ಬಟ್ ನನ್ನ ಫ್ಯಾಮಿಲಿಯವ್ರಿಗೆ ವಿತೌಟ್ ಆಯಿಲ್ ಇಷ್ಟ ಆಗಲ್ಲ, ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಆಯಿಲ್ ಹಾಕಿ ಮಾಡಿಕೊಟ್ಟೆ. ನಿಮಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಳ್ಳಿ. ನಾನು ಮೊದಲೇ ದೋಸೆ ಆಗಿತ್ತಲ್ವ, ಎದ್ದೇಳೋದಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೆ. ಆಮೇಲೆ ಆಮೇಲೆ ಅದೇ ಎದ್ದೇಳುತ್ತೆ. ಇದು ತುಂಬಾ ಸಾಫ್ಟಾಗಿರುತ್ತಲ್ವ, ಎತ್ತಬೇಕಾದ್ರೆ ಕಿತ್ತೋಗ್ತಾ ಇರುತ್ತೆ, ಅಷ್ಟು ಸಾಫ್ಟಿಯಾಗಿರುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪನೂ ಒರಟಿರಲ್ಲ, ಅಷ್ಟು ರುಚಿಯಾಗಿರುತ್ತೆ ಈ ದೋಸೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಹೇಳಿ. ನೋಡಿ, ಎರಡನೇ ದೋಸೆನೂ ಮಾಡಿದೆ, ಸ್ವಲ್ಪನೇ ಸಣ್ಣದಾಗೆ ಮಾಡಿದೆ. ಎಷ್ಟಾಗ್ಲನಾದರೂ ಸಹ ಮಾಡ್ಕೋಬೋದು. ಟಿಫನ್ಗಂತೂ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟ್ ಅಂತೂ ಸಖತ್ತಾಗಿರುತ್ತೆ ಈ ಥರ ದೋಸೆ ಮಾಡಿಕೊಂಡ್ರೆ. ನೀವು ವಿತೌಟ್ ಆಯಿಲು ಇಲ್ಲ ಗೀನ ಅಂದರೆ ತುಪ್ಪನ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ನಾನು ನನ್ನ ದೋಸೆಗೆ ನಾನು ವಿತೌಟ್ ಆಯಿಲ್ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡೇ ಇದ್ದೆ. ನೋಡಿ, ಇದು ಈಗ ಅಂದರೆ ಈಗ ಕೀಳ್ಬೇಕಾದ್ರೆ ಈಗ ಹಿಂಗೆ ಅಂತ ಇರಬೇಕಾದ್ರೆ ಅದೇ ತವಾನಿಂದ ಓಪ ತೆಗಿಬೇಕಾದ್ರೆ ತುಂಬ ಕಿತ್ತೋಗ್ತಾ ಇರುತ್ತೆ, ಅಷ್ಟು ಸಾಫ್ಟಿಯಾಗಿರುತ್ತೆ ಈ ದೋಸೆ. ನೋಡ್ಬೋದು ನೀವು, ಕ್ರಿಸ್ಪಿಯಾಗಿರುತ್ತೆ. ತಿಂತಾ ಇರಬೇಕಾದಂತೂ ಒಳ್ಳೆ ಮಜಾ ಇರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಈ ದೋಸೆನ ನಮ್ಮ ಹಸ್ಬೆಂಡಿಗೆ ಸರ್ವ್ ಮಾಡಿದ್ದೆ, ಅವರು ಟೇಸ್ಟ್ ಸಖತ್ತಾಗಿದೆ ಅಂತ ಹೇಳಿದ್ರು. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching my dear friends. Bye bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಥರ ಒಳ್ಳೆ ರೆಸಿಪಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.